ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರೇ, ಇಲ್ಲಿ ಸ್ವಲ್ಪ ನೋಡಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಗ್ರಾಮೀಣ ಗೈಬಿ ತೋಟ ಅಂಗನವಾಡಿ ಕಹಾನಿ ಕೇಳಿ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಂದಂತಹ ರೇಷನ್ ಮೊಟ್ಟೆ ಪೌಷ್ಟಿಕಾಂಶ ಗುಳುಂ. ಸ್ಥಳೀಯರು ಕೇಳಿದ್ರೆ ಗೂಂಡಾ ವರ್ತನೆ ಮಾಡ್ತಾಳಂತೆ ಈ ಅಮ್ಮ. ಮಿತಿ ಮೀರಿದ ಅಂಗನವಾಡಿ ಕಾರ್ಯಕರ್ತೆಯರು ಮಾರಾಟ ದಂಧೆಯ ವಿರುದ್ಧ ಸ್ಥಳೀಯರು ಎಲ್ಲ ಮೇಲಾಧಿಕಾರಿಗಳಿಗೆ ಅಂಗನವಾಡಿ ಕಾರ್ಯಕರ್ತೆಯ ವಿರುದ್ಧ ಅರ್ಜಿಯನ್ನ ಬರೆದಿದ್ದಾರೆ. ಬೆಳಗಾವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳಿಗೆ ಹನ್ನೊಂದು ವಿಷಯಗಳು ಅಂದ್ರೆ ಆಕೆ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ದಾಖಲಾತಿ, ಸಮಿತಿ ರಿಜಿಸ್ಟರ್, ಮಕ್ಕಳ ಹಾಜರಾತಿ ಲೆಕ್ಕ, ಪೋಷಣೆ ಭಾಗ್ಯಲಕ್ಷ್ಮಿ ಯೋಜನೆ, ಬಾಂಡ್ ದಾಸ್ತಾನು ನಿರ್ವಹಣೆ ಲೆಕ್ಕ ಯಾವುದೇ ಮಾಡದೆ ಸಿಕ್ಕಿ ಹಾಕಿಕೊಂಡ ಕಾರ್ಯಕರ್ತೆಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸಾರ್ವಜನಿಕರೊಬ್ಬರು ಮಾತನಾಡಿದ್ದಾರೆ.
ಒತ್ತು ಮಾ ಏನು ಮುಸ್ತೇನು ರೀ?
ಹಾಂ, ಜೋರ್ಲಿ ಮಾತಾಡಿ. ಇದು ಅಂಗನವಾಡಿ ಸಾಲಿ ರೀ. ಸಾಲಿ ಇದು ಏನೈತಲ್ಲ ಇಪ್ಪತ್ತೈದು ವರ್ಷ ಆಯ್ತು ರೀ. ಇಲ್ಲಿ ಇದು ಅಂಗನವಾಡಿ ರೀ, ಗೈಬಿ ತೋಟ, ಶ್ರೀನಗರ ಗೈಬಿ ತೋಟ.
ಕಟ್ ಮಾಡ್ರಿ ಪಲ್ಯ ತೊಗೊಂಡ್ರಿ.
ಹ್ಞೂ, ಹಾಂ, ರಾಯಬಾಗ ಶ್ರೀನಗರ.
ರಾಯಬಾಗ.
ಇಲ್ಲಿ ಗೈಬಿ ತೋಟದಲ್ಲಿ ಅಂಗನವಾಡಿ ಶಾಲೆ ಏನೈತ್ರಲ್ಲ, ಇದು ಇಪ್ಪತ್ತೈದು ವರ್ಷದಿಂದ ತುಡುಗು ಆಗ್ತಾನೆ ಇದೆ. ಮತ್ತು ಇದ್ರ ಸಂಬಂಧ ನಾವು ನಾಲ್ಕು ವರ್ಷ ಆಯ್ತು ಹಿಂಗೆ ಫೋನ್ ಮಾಡಿ ಮಾಡಿ ನಾವು ರೇಷನ್ ರೀ ಸರಿಯಾಗಿ ಮಕ್ಳಿಗೆ ಮುಟ್ಟುವತ್ತು ಮತ್ತು ತತ್ತಿ ಆಹಾರ ಅನ್ನೋದಂತ ಏನೋ ಮುಟ್ಟಿಲ್ಲ ತಿಳ್ಕೊರಿ ನೀವು, ಒಟ್ಟು ಮುಟ್ಟಿಲ್ಲ.
ಏನು ತುಡುಗಾಗೈತೆ ರೀ?
ಮುಟ್ಟಿದ್ರಕ್ಕೆ ನಾವು ಏನೈತಿ ಅರ್ಜಿ ಬರೆದ ಪೆಟ್ಟಿಗೆ ಏಳನೇ ತಿಂಗಳದಾಗಿಂದ ಇದು ಏನೈತಿ ರೇಷನ್ ಎಲ್ಲರಿಗೂ ಕರ್ಕರ್ದ ಫೋಟೋ ಹೊಡ್ಕೊಳ್ದ ಕೊಡೋದ ಈ ಟೈಪ್ ಮಾಡಿದಾರೆ. ಮತ್ತು ಮುಂದೆ ಏನೈತ್ರಲ್ಲ ಇದು ನಮ್ಮ ಇನ್ನೊಂದವ್ರು ರೀ, ಇನ್ನು ಗಡ್ಕರಿ ಮೇಡಮ್ ಅಂತ ನೋಡ್ರಿ.
ಯೂನಿಯನ್ದವ್ರು ಯಾರು ಹೆಸರೇನು ರೀ? ಹ್ಞೂ.
ಅವ್ರು ಏನೈತೆ ನೋಡು, ಇಲ್ಲಿ ಐದು ಸಾವಿರ ತಗೋರಿ ನಿಮ್ಮ ಕಾಗದ ಖರ್ಚ, ಮತ್ತು ನೀವು ಹಿಂದೆ ತಕೋರಿ ಇಲ್ಲಿ.
ಅರ್ಜಿ ಅರ್ಜಿ ಕೊಟ್ಟದಕ್ಕೆ.
ಹಾಂ, ಅರ್ಜಿ ಕೊಟ್ಟದ್ಕ ನಿಮಗೆ ಯಾಕೆ ಬೇಕಾಗೈತಿ.
ಹ್ಞೂ
ಮತ್ತು ಮ್ಯಾಗ ಏನೈತೆ ನೋಡು, ಮ್ಯಾಗಿಂದ ಹಿಡ್ದು ಎಲ್ಲರೂ ತಿನ್ಕೋತ ಬರೋರ.
ಹ್ಞೂ
ಇಲ್ಲಿ ರೇಷನ್ ಇಷ್ಟು ಬರೋದ ಮತ್ತು ಬಂದಟ್ಟು ಕೊಡೋರ.
ಹ್ಞೂ. ಬಂದದ್ದು ರೇಷನ್ ಏನು ಮಾಡ್ತಿರತ್ತಾರೆ ಇವ್ರು?
ಹಾಂ, ಅದು ತುಳುಗು ಮಾಡಿ ಮಾರ್ತಾರೆ.
ಮಾರ್ತೀರ.
ಹ್ಞೂ, ಮಾರ್ತಿರು.
ಇಲ್ಲಿ ಅಷ್ಟೇ ನಡುತ್ತೆ ಎಲ್ಲ ಕಡೆ ತಾಲೂಕಿನಾದ್ಯಂತ ಎಲ್ಲ ಕಡೆ?
ಇಲ್ಲಿ ನಮ್ಮ ರಾಯಬಾಗ ತಾಲೂಕದಾಗ ಈ ಥರದ್ದು ಹೆಚ್ಚು ಐತ್ರಿ.
ಎಲ್ಲ ಕಡೆ ಏನೈತ್ರಿ?
ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಎಲ್ಲ ಏನಿಲ್ಲ ತುಡುಗು ಆಗದೈತಿ.
ಹ್ಞೂ ಹ್ಞೂ.
ಮುಂದೆ ನಾವು ಹೇಳಿದ್ವು, ಮತ್ತು ಎಲ್ಲರೂ ಮ್ಯಾಗಿನ ತಿನ್ಕೋತ ಬಂದ್ರೆ ಅವ್ರು ಗೋರ್ಮೆಂಟ್ ಪಗಾರ ಇರಂಗಿಲ್ಲ. ಮತ್ತು ಏನ್ರ ಮಾಡಿಕಂದ ಅಂಗನವಾಡಿ ಶಾಲೆ ಕೀಲಿನ ಹಾಕಿರಿ ಏನಾಗೋಯ್ತಿ, ಕೀಲಿ ಹಾಕಿರಲ್ಲ ಮತ್ತು ಅದು ಏನು ಬಂದು ಅಲ್ಲಿ ತಿನ್ಕೋತ ಹೋಗ್ರಿ ಹಿಂಗೆ ನಾ ಅಂದೆನ್ ರೀ. ಮತ್ತು ಅಂದಿದ್ರು ಅದು ಅವರು ಲಾಸ್ಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಕಳಿಸಿದ್ರೆ ಅವರು ಏನೂ ಹೊಳ್ಳಿ ಲೆಟ್ರ್ ಅಂತೂ ಬಂದಿಲ್ಲ. ಮುಂದೆ ಜಿಲ್ಲಾಧಿಕಾರಿಗೆ ಒಂದು ಹಾದೈತ್ರಿ ಅದು, ಮತ್ತು ಡಿ ಸಿಗೆ ಡಿ ಸಿ ಒಂದು ಹಾದೈತ್ರಿ. ಅವ್ರು ಏನಿದ್ರಲ್ಲ ಅದ್ರೊಳಗೆ ತಪ್ಪು ಹನ್ನೊಂದು ಹಾಕ್ಯಂದು ಕೊಟ್ಟಾರ.
ಅವ್ರು ಯಾರು ಬಂದಿರೇನು ರೀ?
ಅಯ್ಯೋ ಸಾಹೇಬರು, ಪಿ ಒ ಸಾಹೇಬ್ರು ಬಂದಿರಲ್ಲ, ಬಂದರು.
ಹ್ಞೂ. ಏನು ಮಾಡ್ರಿ ಅವ್ರು ಬಂದು?
ಅವ್ರು ಬಂದು ಏನೈತಿಲ್ಲ ಎಲ್ಲ ಕ್ರಮ ತೊಗೊಂಡ ಅವ್ರು ಏನಿಲ್ಲ ಇದು ತಪ್ಪೈತೆ ಅನ್ನೋಂಗೆ ಅವ್ರು ಹನ್ನೊಂದು ಇದು ತಪ್ಪೈತೆ ಅಂತೇಳಿ ಅವ್ರು ಹೊಳ್ಳಿ ಕಳ್ಸಿದಾರೆ ಅದನ್ನ.
ಕಾರಣ ಕೇಳಿ ನೋಟಿಸ್ ಕಳ್ಸ್ಯಾರ.
ಹಾಂ ರೀ, ಕಾರಣ ಕೇಳಿ ನೋಟಿಸ್ ಇಲ್ಲಿ ಕಳ್ಸಿದಾರೆ.
ಕೇಳಿಸಿದ್ದಕ್ಕೆ ಇಲ್ಲಿ ಬಂದದಕ್ಕೆ ಏನೈತೆ ನೋಡ್ರಿ, ಇವ್ರು ಇನ್ನೂ ಆದ್ರೂ ಇನ್ಕ್ವೈರಿ ಮಾಡಿಲ್ಲ. ಮೂರು ದಿನದಾಗ ಹೊಳ್ಳಿ ಕಳ್ಸಂದಾರ್ರಿ ಅವ್ರು.
ಯಾರು ಎನ್ಕ್ವೈರಿ ಮಾಡಿಲ್ಲ ರೀ?
ಈ ನಮ್ಮ C D P Raibag Bharathi madam ರೀ, ಸಿ ಡಿ ಪಿ ಸಾಹಿತಿ.
ಇಲ್ಲಿ ಅವ್ರು ಬಂದೇ ಇಲ್ಲೇನು ರೀ?
ಏ ಬಂದೇ ಇಲ್ಲ ರೀ.
ಏನು ಹೇಳ್ತಾರೆ ರೀ? ನೀವು ಅವರಿಗೆ ಕೇಳಿರೇನು ರೀ?
ಹಾಂ, ಕೇಳಿದ್ರಲ್ಲ, ಕೇಳಿದ್ರು ಅದು ಒಟ್ಟು ಏನೂ ಇನ್ಕ್ವೈರಿ ಮಾಡಿಲ್ಲ ರೀ ಅವ್ರು.
ಹ್ಞೂ.
ಮಾಡಿಲ್ಲ. ಮತ್ತು ಹಿಂಗೆ ಆಯ್ತು ಏನೈತ್ರಿ, ಇದು ಜೋರು ನಡ್ದೈತ್ರಿ.
ಈಗ ಏನು ಆಗ್ಬೇಕಿರಿ ಲಾಸ್ಟ್?
ನಮಗೆ ಏನೈತ್ರಲ್ಲ, ಇದು ಇಪ್ಪತ್ತೈದು ತಿಂದಾರಲ್ಲ, ಇಲ್ಲಿ ಒಟ್ಟು ಖಂಡಿಕೆ ಆಗ್ಬೇಕ್ರಿ ಅದು.
ಹ್ಞೂ ಹ್ಞೂ ಇಲ್ಲಿ ಅಷ್ಟೇ ಆಗ್ಬೇಕು, ತಾಲೂಕಿನಾದ್ಯಂತ ಎಲ್ಲ ಕಡೆನ ಆಗ್ಬೇಕು, ತನಿಖೆ ಆಗ್ಬೇಕು ರೀ.
ಎಲ್ಲ ಕಡೆ ನಾವು ತನಿಖೆ ಆಗ್ಬೇಕಲ್ಲ ರೀ.
ತನಿಖೆ ಆಗಬೇಕು ಇಲ್ಲೇ.
ಇದು ಯೂನಿಯನ್ ಲೀಡ್ರ್ ಅನ್ನೋಂಥ ಎಲ್ಲ ಕಡೆ ಆಗ್ಬೇಕಾಗೈತಿ.
ಹ್ಞೂ, ಇನ್ನೊಂದು ಲೀಡ್ರ್ ಅಂದ್ರೆ ಅವ್ರು ಲಂಚ ಕೊಡೋಕೆ ಬರ್ತಂದ್ರೆ ನಾ ಎಲ್ಲರೂ ತಿನ್ನೋರು ತಿನ್ಲಿ ಅಂತ ಕೊಡೋಕೆ ಬಂದರು, ಹೆಂಗೆ ಕೊಡೋಕೆ ಬಂದ್ರು ನನಗೆ ಗೊತ್ತಿಲ್ಲ. ನಾ ಮಾತ್ರ ರೊಕ್ಕ ಮುಟ್ಟಿಲ್ಲ.
ನಿಮಗೆ ಎಷ್ಟು ಕೊಡಕ್ಕೆ ಬಂದಿರಿ?
ಐದು ಸಾವಿರ ರೂಪಾಯಿ ಕೊಡೋಕೆ ಬಂದ್ರಿ.
ಏನಂತ ಕೊಡಕ್ಕೆ ಬಂದಿರಿ?
ಏನಿಲ್ಲ, ನೀವು ಹಿಂದೆ ತಗೋರಿ, ಕಾಗದ ಖರ್ಚು ತಗೋರಿ ಅಂದ್ ನಾ ಜಾಗದ ಮೇಲೆ ಅನ್ಬೇಕಂತೇಳಿ ಇನ್ನು ತಗೋ ಐವತ್ತು ಸಾವಿರ ಚೆಕ್ ನಾ ಬರ್ದು ಕೊಡ್ತೇನೆ, ಈ ಜಾಗದ ಮೇಲೆ ಶಾಶ್ವತವಾಗಿ ಮಾಡಿ ನಡಿ ಅಂತೇಳಿ ನಾ ಅನ್ಬೇಕನ್ನಿ.
ಹ್ಞೂ.
ಆದ್ರೂ ಏನಂತಳು ಅದಾನ ಅಂದಿಲ್ಲ, ಮತ್ತೆ ಯಾಕಂದ್ರೆ ಇದಾಯ್ತು ಅಂತೇಳಿ ನಾ ಅಂದಿಲ್ಲ ರೀ ಅದು. ಹ್ಞೂ, ಹಾಂ ರೀ, ನಮ್ಮ ಹೆಸರು ಭೀಮಾ ಮಾರುತಿ ತೋಡ್ಕೊರು.
ಸರ್, ನಿಮ್ಮ ಹೆಸರು ರೀ? ನಿಮ್ಮ ಹೆಸರೇನು?
ಸಾಲ ರೀ.
ಯಾವ?
ಶ್ರೀನಗರ್ ಗಡಿ.
ಶ್ರೀನಗರ್ ಗೈಬಿ ತೋಟ ಫ್ಯಾಕ್ಟ್ರಿ ಕ್ರಾಸ್ ರೀ, ರಾಯಬಾಗ್ ರೀ. ಅಲ್ಲಿ ಅಂಗನವಾಡ್ಯಾಗ ರೀ ಕೇಳಕ್ಕೆ ಅಲ್ಲೈತಿ ಇಲ್ಲೈತಿ ರೇಷನ್ ನಿಮ್ಮದು ಒಯ್ಯಿರಿ ಅಂತ ಹೇಳ್ತಾರೆ. ನಮ್ಮ ಸೊಸೆದು ಕೇಳಕ್ಕೆ ಇಲ್ಲ, ಮತ್ತು ನಿಮ್ಮ ಸೊಸೆ ಅಲ್ಲಿ ಅದಾಳೆ ನಿಮ್ಮ ತವ್ರ ಮನ್ಯಾಗ, ಇಲ್ಲಿ ಯಾಕೆ ಕೊಡಂಗಿಲ್ಲ ಅಂದರು. ಯಾಕೆ ಕೊಡಂಗಿಲ್ಲ, ನಿಮ್ಮ ಸೊಸೆದು ಹೆಸರು ಇಲ್ಲೈತಿ ಅನ್ನಂತಲೇ, ಇಲ್ಲ ಅಲ್ಲಿ ಅದಾರ ಅಂದ್ರೆ ಅಲ್ಲಿದ್ರೆ ಒಂದು ದಿವ್ಸ ಹೋಗಿ ಬರ್ತಾಳೆ, ಮತ್ತು ನೀವು ಯಾಕೆ ಕೊಡಂಗಿಲ್ಲ ಕೇಳಂತಲೇ, ಇಲ್ಲ ಮತ್ತು ಅಲ್ಲಿ ಹೇಳಿದರು ಟೀಚರ್ಗಳು ಅಲ್ಲಿ ಕೊಡ್ತಾರೆ ಹೋಗಂದರು. ನಾವೇನು ಹೇಳಿದಿರಿ, ಒಂದು ಮೂರು ತಿಂಗ್ಳ್ದ ಹುಡುಗರು ಎಷ್ಟು ಅದಾವೆ ರೀ, ಮತ್ತು ನೀವು ರೇಷನ್ ಎಟ್ಟು ತೊಗೋತೀರಿ ತಿಳ್ಕಿಸಿಂದ ನಾ ರಿಪೋರ್ಟ್ ಕೊಡತ್ತೀನಿ ರೀ ಅಂದ ಕೂಡ್ಲೆ ಅಂದ್ರೆ ಅವ್ರ ಮನೆಯವ್ರು ಕರ್ಕೊಂಡು ಮನೆಗೆ ಬಂದರು.
ಯಾರು ರೀ?
ಅವ್ರ ಟೀಚರ್ಗಳು ರೀ,
ಹೆಸ್ರೇನು?
ಗಂಡ ಹೆಂಡತಿ ಇಬ್ರು ಕರೋಳಿ.
ಈಕೆ ಮುತ್ತವ್ವ ಟೀಚರ್ ಕರ್ವಳ್ಳಿ ಅಂತ. ಯಾಕಪ್ಪ ಯಾಕೆ ಬಂದು ಕೇಳಿ, ಇಲ್ಲ ಕೆಲಸ ಐತಿ ಬಾ ಅಂತೇಳಿ ಹಾದ್ಯಾಂಗೆ ತಿರ್ಕೊಂಡಾದ್ರಿ. ತಪ್ಪಾಗೈತಿ ನಮ್ಮ ಕಡೆ ಬಂದು ಒಯ್ ಅಂದರು. ನೀವು ನನಗೆ ಕೊಡಬೇಡ್ರಿ, ನಾನು ಹುಡುಗರಿಗೆ ಕೊಡ್ತಾನೆ, ಆದ್ರೆ ಕೊಡ್ತೈತಿ ಖರೆ, ನೀ ಯಾಕೆ ನನಗೆ ಹಿಂಗೆ ಮಾತಾಡಿದ್ವ ಅಂತ ಹೇಳಿ ನಾ ಕೇಳೀನಿ ರೀ.
ಹ್ಞೂ. ಮುಂದೆ?
ಮುಂದೆ ಎಲ್ಲಿ ಗಪ್ನಿ ಅಂತ ಹಿಂದಿಂದ ಇಲ್ಲ, ಮತ್ತು ನಾವು ಹಿಸಾಬ್ ಕೊಡ್ತಕ್ಕ ನಾ ಇದನ್ನು ಮಾಡಂಗಿಲ್ಲ, ನಂಗೆ ಹಿಸಾಬ್ ಕೊಡು, ಮೂರು ತಿಂಗ್ಳು ಹಿಸಾಬ್ ಕೊಡಿರಿ, ಎಷ್ಟು ಹುಡುಗರ್ದವು ಮತ್ತು ಎಷ್ಟು ರೇಷನ್ ಬಂದೈತಿ ಅನ್ನಿ.
ಮುಂದೇನು ರೀ, ನಾಲ್ಕು ಆಗಲಿ
ಇಲ್ಲ ನಾ ಬುಕ್ ಇಲ್ಲ ಅಂತ ಹೇಳೈತಿ ಅಂತ ನಾ ಹಾಂ ಇಲ್ಲ ಮತ್ತು ಮುಗಿತು ಬಿಡ್ರಿ, ಇಷ್ಟ ಬಿಡ್ರಿ.
ಹೌದು ನೋಡಿರಿ. ಹ್ಞೂ.
ಮತ್ತು ಮಹಾರಾಷ್ಟ್ರ ಇದ್ದವ್ರದ್ದೆಲ್ಲ ರೇಷನ್ ಕೊಡ್ತಾರತ್ತ, ಇಲ್ಲೇ ಕೊಡಂಗಿಲ್ಲ ರೀ.
ಇಲ್ಲವ್ರದೆಲ್ಲ
ಅಲ್ಲಿ ಅವ್ರದ್ದಾರು ಅವ್ರು ಬೇಕಾದ್ರೆ ಕೊಡ್ತಾರೆ ಅವ್ರು. ಇಲ್ಲಿ ನಾವು ಬ್ಯಾಡಾಗಿದ್ದಂದ್ರೆ ನಮ್ಗೆ ಯಾಕೆ ಕೊಡೋಕೆ ಹೋದಾರ ಅವ್ರು.
ಅವ್ನು ಹೋಗಿ ಮುಟ್ಟಂಗಿಲ್ಲ ರೀ ಅದು.
ಅದೇನು ಸಹಿ ಇವರೇ ಮಾಡ್ತಾರೋ ನಾ ಅವ್ರು
ಏ
ಇವರು ಟೀಚರ್ಗಳು ಮಾಡ್ತಾರೆ ರೀ.
ಮಾಡಿ?
ನೀವು
ಹಾಂ, ಟೀಚರ್
ಅವ್ರೇನು
ಎಷ್ಟು ಮ ಎಷ್ಟು
ಮಾಡ್ಕೊಂತ.
ಮತ್ತು ಮತ್ತು ಒಮ್ಮೊಮ್ಮೆ ಮ ಸ ಮಾಡ್ಕೊಂಡ್ರೆ ಸಹಿ ಹತ್ತು ಎಂಟು ಸಹಿ ಮಾಡ್ಕೋತಾರೆ ರೀ.
ಮಂದಿ ಮಾಡಿದೆ?
ಹಾಂ, ಅದ್ರ ಮೇಲೆ ಏನಂತಿ.
ಮತ್ತು ಅವು ಯಾವ ನಮಗೆ ಎಟ್ಟು ಮುಟ್ಟದ ಕೇಳಕ್ಕಂದ್ಲೆ ಆಯ್ತು ನಿಮಗೆ ದಿವ್ಸ್ಕೊಂತಿದ್ದು ರೀ, ಒಮ್ಮೆ ಮಾಡ್ಕೊಂಡೇನ್ರಿ ಅಂತ ಹೇಳ್ಬಿಡ್ತಾರೆ
ಹ್ಞೂ.
ಹ್ಞೂ,
ಸಹಿ ರೀ.
ಅದು ನಿಮಗೆ ಬಂದು ಮುಟ್ಟಿಲ್ಲ.
ತಿಂಗಳು ಹೋದ್ರೆ ಹೋತು, ಏ ಮುಟ್ಟೇ ಇಲ್ಲ
ಇಲ್ಲ ರೀ, ಅವು ಏನು ಒಮ್ಮೆ ಕೊಡ್ತಾರೆ ರೀ, ಅದ್ರ ಬಳಿಕ ಆಯ್ತು ರೀ ಬಗೆ ಮತ್ತು ಅವ್ರು ಫೋನ್ ಹಚ್ಚಿರುವಾಗನ ಹೋಗ್ಬೇಕು ರೀ.
ಇಲ್ಲಿಂದ ನಿಮ್ಮ ಸಿ ಡಿ ಪಿ ಗಮನಕ್ಕೆ ತರ್ಬೇಕು ನೀವು ಇದನ್ನ.
ನಾವು ತರದಲ್ಲ ರೀ ಇವ್ರಿಗೆ ಅದ ಹೇಳ್ಕಿಸಿಂದ ಮಾಡಪ್ಪ ಇದನ್ನು, ಮತ್ತು ನಾವು ಹೇಳಕ್ಕೆ ಬರ್ತೈತೆ ಹೇಳಿದ್ದೀವಿ ರೀ.
ಇವ್ರು ಏನ್ರಿ
ನಿಮ್ಮ ನಿಮ್ಮ ತಮ್ಮ ಹೆಸರೇನು?
ಸರ ಬಸವರಾಜ್ ಗಣಪತಿ ಶೇಲರ್.
ಪಾಪ.
Raibag ತಾಲೂಕಿನಾದ್ಯಂತ ಪ್ರತಿಯೊಂದು ಅಂಗನವಾಡಿ ಕೇಂದ್ರದಲ್ಲಿ ಹೀಗೆ ನಡೀತಾ ಇದೆ. ಕೆಳಗಿನವರಿಂದ ಮೇಲಿನವರವರೆಗೂ ಹಣ ಹೋಗುತ್ತೆ ಅಂತ. ಹಾಗಾದ್ರೆ ಇಲ್ಲಿ ಸತಿ ಸಾವಿತ್ರಿ ಯಾರು? ಏನೇ ಆಗ್ಲಿ, ರಾಯಬಾಗ್ ತಾಲೂಕಿನಲ್ಲಿ ಕಾರ್ಯಕರ್ತೆಯರ ಯೂನಿಯನ್ ಲೀಡರ್ ಅಂತ ಬಂದವರು ದೂರುದಾರರಿಗೆ ಲಂಚ ಕೊಡೋಕೆ ಈ ಅಮ್ಮನಿಗೆ ತಾಲೂಕಾ ಯೂನಿಯನ್ ಲೀಡರ್ ಸ್ಥಾನ ಕೊಟ್ಟು ಪೌಷ್ಟಿಕಾಂಶ ಆಹಾರ ಧಾನ್ಯ ಮಾರಾಟ ದಂಧೆಗೆ ಇಳಿದ್ರ ಕಾರ್ಯಕರ್ತೆಯರು ಅನ್ನೋದು ಸಂಶಯಕ್ಕೆ ಕಾರಣವಾಗಿದೆ. ಸದ್ಯ ರಾಯಬಾಗ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಭಾರತಿಯವರ ಕೈಯಲ್ಲಿ ನಿಂತಿದೆ. ಕಾರಣ ಕೇಳಿ ನೋಟಿಸ್ ಅದು ಇನ್ನೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮುಟ್ಟಿಲ್ಲ. ಇದಕ್ಕೆ ಕಾರಣ ತಿಳಿಯಬೇಕಾಗಿದೆ. ಸಂಜು ಬ್ಯಾಕುಡೆ, K M N Kannada, Raibag.